ಈ ಪಕ್ಷಿಗಳು ತಮ್ಮ ಕೊಕ್ಕು ಮತ್ತು ಕಾಲುಗಳನ್ನು ಬಳಸಿ ಮಣ್ಣು ಮತ್ತು ಇತರ ವಸ್ತುಗಳನ್ನು ಸಂಗ್ರಹಿಸುತ್ತವೆ. ನಂತರ ಅವು ತಮ್ಮ ಲಾಲಾರಸವನ್ನು ಅಂಟು ಪದಾರ್ಥವಾಗಿ ಬಳಸಿ ಮಣ್ಣನ್ನು ಒಟ್ಟಾಗಿ ಹಿಡಿದಿಡುತ್ತವೆ. ಕೆಲವೊಮ್ಮೆ ಗೂಡಿನ ಒಳಭಾಗವನ್ನು ಗರಿಗಳು ಅಥವಾ ಹುಲ್ಲಿನಿಂದ ಮೆತ್ತನೆಯ ಹಾಸಿಗೆಯನ್ನಾಗಿ ಮಾಡುತ್ತವೆ. ಈ ಪಕ್ಷಿಗಳು ನಮ್ಮ ಪರಿಸರ ವ್ಯವಸ್ಥೆಯ ಒಂದು ಅವಿಭಾಜ್ಯ ಅಂಗವಾಗಿದ್ದು, ಅವುಗಳ ಗೂಡು ಕಟ್ಟುವ ವಿಧಾನ ನಿಜಕ್ಕೂ ಆಶ್ಚರ್ಯಕರವಾಗಿದೆ.
ಮುಂಜಾವಿನಲಿ ಮೂಡುವ ಸೂರ್ಯನಂತೆ ಕಿಟಕಿಯಾಚೆ ಕುಳಿತು ಹಾಡುವುದು ಹಕ್ಕಿ. ಚಿಕ್ಕದಾದರೂ ಅದರ ಬಾಯಿಂದ ಹೊಮ್ಮುವ ನಾದ ಮನಸ್ಸನ್ನು ತಣಿಸುವುದು, ನಲಿವನ್ನು ತರುವುದು. ಬಣ್ಣ ಬಣ್ಣದ ರೆಕ್ಕೆಗಳ ಬೀಸಿ ಗಗನದೆತ್ತರಕ್ಕೆ ಹಾರುವುದು ಹಕ್ಕಿ. ಸುತ್ತಲೂ ನೋಡುತ್ತಾ ಸ್ವಚ್ಛಂದವಾಗಿ ತನ್ನದೇ ಲೋಕದಿ ವಿಹರಿಸುವುದು ಹಕ್ಕಿ. ಗೂಡು ಕಟ್ಟುವ ಕಾಯಕದಿ ನಿರತ ಮರಿಗಳಿಗಾಗಿ ಆಹಾರವ ತರುವುದು. ಎಂದೂ ದಣಿಯದೆ ತಾನರಿಯದೆ ಜೀವನದ ಪಾಠವ ಕಲಿಸುವುದು ಹಕ್ಕಿ. ಸಂಜೆ ಮಸುಕಾದಾಗ ಚುಕ್ಕಿಗಳ ಸಾಲು ಸೇರಿ ಮಲಗುವುದು ಆ ಗೂಡಿನಲ್ಲಿ. ಮತ್ತೆ ಬೆಳಗಾಗಲು ಹೊಸ ಹಾಡಿನೊಂದಿಗೆ ನಗುವುದು, ನಲಿದಾಡುವುದು ಈ ಪುಟ್ಟ ಹಕ್ಕಿ. ಪುಟ್ಟ ಹಕ್ಕಿಯ ಕನಸು. ಗರಿ ಬಿಚ್ಚಿ ನಿಂತಿದೆ ಪುಟ್ಟದೊಂದು ಹಕ್ಕಿ ಮೂಡಣದಲ್ಲಿ ರವಿ ಮೂಡುವ ಮುನ್ನವೇ. ಕಣ್ಣು ಮಿಟುಕಿ ಹೊಸ ದಿನವ ಸ್ವಾಗತಿಸಿ ಹಾರುವ ಕನಸು ಕಾಣುತ್ತಿದೆ ಗೂಡಿನಂಚಿನಲಿ. ನೀಲಿ ಬಾನಿನಲ್ಲಿ ಗಿರಕಿ ಹೊಡೆಯುವ ಆಸೆ, ಮೇಘಗಳ ನಡುವೆ ನುಸುಳಿ ಸಾಗುವ ಹಂಬಲ. ಮರಗಳ ತುದಿಯಲಿ ಕುಳಿತು ಹಾಡುವಾಸೆ, ಗಾಳಿಯೊಂದಿಗೆ ರಹಸ್ಯಗಳನ್ನು ಹಂಚುವ ಆಸೆ. ಹೊಟ್ಟೆ ಹಸಿದಿದೆ, ಆಹಾರ ಬೇಕಿದೆ, ಅದಕ್ಕೆ ಮರಿಗಳ ದನಿ ಕಿವಿಯಲಿ ಸದಾ ಮೊಳಗಿದೆ. ನೂರಾರು ಜವಾಬ್ದಾರಿ, ಚಿಕ್ಕದಾದರೂ ಅದು ಹಾರುವ ಕನಸನ್ನು ಎಂದಿಗೂ ಬಿಟ್ಟಿಲ್ಲ ಅದು. ಸಣ್ಣ ಜೀವಿಯಾದರೂ ದೊಡ್ಡದೇ ಅದರ ದೃಷ್ಟಿ, ಬಾಳಿನ ಪಾಠವ ನಮಗೆ ಕಲಿಸುತ್ತಿದೆ ಅದು. ಎಲ್ಲ ಅಡೆತಡೆಗಳ ಮೀರಿ ಹಾರಲು ಕಲಿಸುತ್ತಿದೆ, ನೆಮ್ಮದಿಯ ಬದುಕು ಬದುಕಲು ಪ್ರೇರಣೆ ನೀಡುತ್ತಿದೆ. ಪಕ್ಷಿ ಜೀವನ. ಹಸುರಿನ ತೋಪಲಿ, ಗಿಡಮರಗಳಲ್ಲಿ ಪುಟ್ಟ ಪುಟ್ಟ ಹಕ್ಕಿಗಳು ಕೂಗುತ್ತಿವೆ. ಇಡೀ ದಿನ ಆಹಾರ ಹುಡುಕುತ್ತಾ ಕಷ್ಟಪಟ್ಟು ಗೂಡ ಕಟ್ಟುತ್ತಿವೆ. ಸಣ್ಣ ಸಣ್ಣ ರೆಕ್ಕೆಗಳ ಬಲದಲ್ಲಿ ಅತಿ ಎತ್ತರಕ್ಕೆ ಹಾರುತ್ತಿವೆ. ಕಷ್ಟ ಸುಖಗಳ ಲೆಕ್ಕಿಸದೆ ತಮ್ಮ ಬದುಕನ್ನು ಸಾಗುತ್ತಿವೆ. ಚುರುಕು ಬುದ್ಧಿ, ತೀಕ್ಷ್ಣ ನೋಟ ಪಕ್ಷಿಗಳಿಗೆ ವಿಶಿಷ್ಟ ಗುಣ. ಸದಾ ಜಾಗೃತ, ಸದಾ ಚಲನಶೀಲ, ಪ್ರತಿ ಕ್ಷಣವೂ ಹೊಸತನ. ಮುಸ್ಸಂಜೆಯಲ್ಲಿ ಗೂಡಿಗೆ ಮರಳಿ ತಮ್ಮ ಮರಿಗಳೊಂದಿಗೆ ಸುಖವಾಗಿ ಪ್ರತಿದಿನ ಹೊಸ ಕನಸು ಕಾಣುತ್ತಾ, ಬದುಕಿಗೆ ಹೊಸ ಅರ್ಥ ನೀಡುತ್ತಾ. ಪಕ್ಷಿಯ ಲೋಕ. ಬಾನಂಚಿನಲ್ಲಿ ಹಾರುವ ಪಕ್ಷಿ ಸ್ವಾತಂತ್ರ್ಯದ ಪ್ರತೀಕ ಅದು. ಗಡಿಗಳಿಲ್ಲ ಅದಕ್ಕೆ, ಬಂಧನವಿಲ್ಲ, ಅದರ ಲೋಕವೇ ಅದು. ಒಂದೆಡೆಯಿಂದ ಇನ್ನೊಂದೆಡೆಗೆ ಹಾಡುತ್ತಾ ಕುಣಿಯುತ್ತಾ ಚಲಿಸುತ್ತಿದೆ. ಸಣ್ಣದಾದ ಅದೆಷ್ಟೋ ಗುಂಪುಗಳು ನಿಸರ್ಗದ ಸೌಂದರ್ಯ ಹೆಚ್ಚಿಸುತ್ತಿದೆ. ಬೀಜ, ಹಣ್ಣು, ಕೀಟಗಳ ಹುಡುಕಿ ಹಸಿವ ನೀಗಿಸುವುದು ಅದರ ಕಾಯಕ. ಮಳೆ ಇರಲಿ, ಬಿಸಿಲಿರಲಿ, ಗಾಳಿ ಇರಲಿ, ಬಿಡದು ಅದರ ನಿತ್ಯ ಪ್ರಯಾಣ. ಹೊಸ ಗೂಡ ಕಟ್ಟಲು ಸದಾ ಸಿದ್ಧ, ಹೊಸ ಜೀವಕ್ಕೆ ಆಶ್ರಯ ನೀಡಲು. ಪ್ರತಿದಿನವೂ ಹೊಸ ಸವಾಲು, ಹೊಸ ಪಾಠ. ಪಕ್ಷಿ ಜೀವನ ನಮಗೆ ಆದರ್ಶ. ಪುಟ್ಟ ಹಕ್ಕಿಯ ಪಾಠ. ಗಾಳಿಯಲ್ಲಿ ತೇಲುವುದು, ರೆಕ್ಕೆ ಬಡಿಯುತ್ತಲೇ ಸಣ್ಣ ದೇಹದಲ್ಲಿ ಅಗಾಧ ಶಕ್ತಿ. ಪುಟ್ಟ ಹಕ್ಕಿಯ ಜೀವನ ದೊಡ್ಡ ಪಾಠ, ಪ್ರತಿಕೂಲದಲ್ಲಿ ಹೋರಾಡುವ ಕೌಶಲ.
ಬೆಳದಿಂಗಳ ರಾತ್ರಿ, ನಕ್ಷತ್ರಗಳೇ ಸಾಕ್ಷಿ, ಗೂಡಿನಲ್ಲಿ ಮಲಗಿದೆ ಪುಟ್ಟ ಹೃದಯ. ನಾಳೆಯ ಚಿಂತೆ ಇಲ್ಲ, ಇಂದಿನದೇ ಸಂತಸ, ಪ್ರತಿಯೊಂದು ಕ್ಷಣವನ್ನು ಸವಿಯುವುದು. ತಾಯಿ ಹಕ್ಕಿಯ ಪ್ರೀತಿ, ತಂದೆಯ ರಕ್ಷಣೆ ಮರಿಗಳಿಗೆ ಲೋಕವ ಕಲಿಸುವುದು. ಹಾರಿ ಹೋಗು ಎನ್ನುವ ಸಂದೇಶವದು, ಸ್ವತಂತ್ರವಾಗಿ ಬಾಳಲು ಪ್ರೇರಣೆಯದು. ಮಾನವನಿಗೂ ಒಂದು ಪಾಠವಿದೆ ಇಲ್ಲಿ, ಸರಳತೆಯಲ್ಲಿ ಸುಖವಿದೆ, ಪ್ರೀತಿಯಲ್ಲಿ ನೆಮ್ಮದಿ. ಪ್ರಕೃತಿಯೊಡನೆ ಸಮ್ಮಿಳಿತವಾಗಿ ಬಾಳಲು ಪಕ್ಷಿ ನಮಗೆ ದಾರಿದೀಪ. ಪಕ್ಷಿಯ ಕಲರವ. ಬೆಳಗಾಯಿತು, ಮೂಡಿತು ರವಿ, ಪಕ್ಷಿಗಳ ಕಲರವ ಎಲ್ಲೆಲ್ಲೂ. ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಾರುತ್ತಿವೆ, ಕುಣಿಯುತ್ತಿವೆ, ಚಿಲಿಪಿಲಿಗುಟ್ಟುತ್ತಿವೆ. ಸಣ್ಣ ಸಣ್ಣ ಕಾಳುಗಳ ಹುಡುಕಿ ಹಸಿವ ನೀಗಿಸಲು ಪ್ರಯತ್ನಿಸುತ್ತಿವೆ. ತಾಯಿ ಹಕ್ಕಿ ಮರಿಗಳಿಗೆ ಆಹಾರ ತಂದು ಪ್ರೀತಿಯಿಂದ ತಿನ್ನಿಸುತ್ತಿವೆ. ಗೂಡಿನೊಳಗಿನ ಭದ್ರ ಜಗತ್ತು, ಹೊರಗಿನ ಬಾನಿನಲ್ಲಿ ಸ್ವಾತಂತ್ರ್ಯ. ಎರಡನ್ನೂ ಸಮತೋಲನಗೊಳಿಸಿ ಬದುಕುತ್ತಿವೆ ಈ ಪುಟ್ಟ ಜೀವಗಳು. ನಮಗೆ ಪಾಠ ಕಲಿಸುತ್ತಿವೆ ಈ ಪಕ್ಷಿಗಳು, ಪ್ರತಿದಿನವನ್ನು ಹೊಸದಾಗಿ ಸ್ವೀಕರಿಸು ಎಂದು, ಸಣ್ಣ ಸವಾಲುಗಳಿಗೂ ಎದೆಗುಂದದೆ ನಗುನಗುತ್ತಾ ಮುನ್ನಡೆ ಎಂದು. ಪ್ರಕೃತಿ ಮತ್ತು ಪಕ್ಷಿ. ಹಸುರು ತೋಪಿನಲಿ, ನಿಸರ್ಗದ ಮಡಿಲಲ್ಲಿ ಕೇಳಿಸುವುದು ಪಕ್ಷಿಯ ಇಂಪಾದ ಗೀತೆ. ಪ್ರತಿ ಮುಂಜಾವು, ಪ್ರತಿ ಸಂಜೆ ಪ್ರಕೃತಿಯೊಡನೆ ಪಕ್ಷಿ ಬೆರೆತಿದೆ. ಮರಗಳ ನೆರಳಲ್ಲಿ, ಬಳ್ಳಿಗಳ ಆಶ್ರಯದಲ್ಲಿ ಗೂಡು ಕಟ್ಟಿ, ಕುಟುಂಬ ಸಾಕಿ, ಹೂವಿನ ಮಕರಂದ ಹೀರಿ, ಬೀಜಗಳ ಹಂಚಿ, ಜೀವಕ್ಕೆ ಜೀವ ನೀಡಿ.
ಧನ್ಯವಾದಗಳು ಎಲ್ಲರಿಗೂ. ಶುಭ ದಿನ.